ಅಂತ ಹೇಳಿ. ಆಯ್ತಜ್ಜಿ, ಆದ್ರೆ ನಾವೀಗ ಇಲ್ಲಿಂದ ಹೆಂಗ್ ಹೋಗೋದು? ಅಲ್ಲ ಅಜ್ಜಿ, ಕೆಂಪುಗುಡ್ಡೆ ಇಲ್ಲಿಂದ ಎಷ್ಟು ದೂರ ಇದೆ? ಸುಮಾರು ಒಂದು ಹತ್ತು ಕಿಲೋಮೀಟರ್ ಇರ್ಬೋದಾ? ಒಂದ್ ಹತ್ತು ಕಿಲೋಮೀಟರ್ ಅಂದ್ರೆ ಈಗ ಒಂದು ಆರೂವರೆ ಆಯ್ತು ಟೈಮು, ನಡ್ಕೊಂಡು ಹೋಗ್ಬಿಡ್ಬೋದಲ್ಲ ಅಜ್ಜಿ? ಇಲ್ಲ ತಾಯಿ, ಹಂಗಂತ ನೀವು ನಡ್ಕೊಂಡು ಹೋಗ್ಬೇಡಿ. ಸಣ್ಣ ಮಕ್ಳನ್ನೆಲ್ಲ ಇಟ್ಕೊಂಡು ಆ ಕಾಡ್ ದಾರಿಯಲ್ಲಿ ನಡ್ಕೊಂಡು ಹೋಗೋಕ್ಕಾಗಲ್ಲ. ಯಾಕೆ ನೀವು ಚಿಂತೆ ಮಾಡ್ತೀರಾ? ನನ್ ಮೊಮ್ಮಗ ಇದ್ದಾನೆ, ಅವನ ಹತ್ರ ಎತ್ತಿನ ಗಾಡಿ ಇದೆ. ನೀವು ಎತ್ತಿನ ಗಾಡಿಯಲ್ಲಿ ಇಲ್ಲಿಂದ ಹೋಗಿ, ಅವ್ನ್ ಕರ್ಕೊಂಡೋಗಿ ನಿಮ್ಮನ್ನ ಮನೆ ಸೇರಿಸ್ಬಿಡ್ತಾನೆ. ನಾನು ಹೋಗಿ ನನ್ನ ಮೊಮ್ಮಗನ ಹತ್ರ ಈ ತರ ವಿಷಯನ ತಿಳಿಸ್ಬಿಟ್ಟು ಕರ್ಕೊಂಡ್ ಬರ್ತೀನಿ. ಅಮ್ಮ, ಎಷ್ಟ್ ಚೆನ್ನಾಗಿದೆಯಲ್ಲಮ್ಮ ಎತ್ತಿನ ಗಾಡಿಯಲ್ಲಿ ಹೋಗಕ್ಕೆ? ಹ್ಮ್ ಹೌದಚ್ಚು. ಅಮ್ಮ, ಇನ್ನ ತುಂಬಾ ದೂರ ಹೋಗ್ಬೇಕಾ ಅಮ್ಮ? ಆ ಅಣ್ಣನ ಹತ್ರ ಕೇಳಮ್ಮ. ಹ್ಮ್ ಆಯ್ತಚ್ಚು.
ಹೈ.
ಅಣ್ಣ, ಇಲ್ಲಿಂದ ತುಂಬಾ ದೂರನಾ ಕೆಂಪುಗುಡ್ಡೆ?
ಹಾ ಹೌದಕ್ಕ, ಸ್ವಲ್ಪ ದೂರ ಇದೆ, ಮೂವತ್ತೈದು ನಲ್ವತ್ತು ಕಿಲೋಮೀಟರ್ ಇದೆ ಅಕ್ಕ.
ಆ ಸರಿ ಸರಿ. ಅಮ್ಮ, ಅಲ್ಲಿ ನೋಡಮ್ಮ ಗದ್ದೆ. ಹೌದಚ್ಚು, ಎಷ್ಟ್ ಚೆನ್ನಾಗಿ ಸುಂದರವಾಗಿದೆಯಲ್ಲ? ಹ್ಮ್ ಹೌದಮ್ಮ. ಅಮ್ಮ, ಅಲ್ಲಿ ನೋಡಮ್ಮ, ಪಕ್ಷಿ ಎಲ್ಲ ಹಾರ್ಕೊಂಡು ಹೋಗ್ತಾ ಇದೆ. ಹ್ಮ್ ಹೌದನು ಆಂಟಿ, ಆ ಪಕ್ಷಿ ಎಲ್ಲ ಎಲ್ಲಿ ಹೋಗ್ತಾ ಇದೆ? ಆ ಲಿಲ್ಲಿ ಅವ್ರ ಮಾವನ್ ಮನೆಗೆ ಹೋಗ್ತಾ ಇದೆ. <laughs> ಮೈ ಗಾಡ್. ಹೇ ಅಚ್ಚು, ಸುಮ್ನೆ ಇರು, ಎಲ್ರು ನಗಾಡ್ತಾ ಇದ್ದಾರೆ ನೋಡು. ಮತ್ತೆ ನಗಾಡ್ದೆ ಏನ್ ಮಾಡ್ತಾರೆ? ಯಾರಾದ್ರೂ ನಿನ್ ತರ ಕ್ವಶನ್ ಕೇಳ್ತಾರಾ? ಆ ಆ ಪಕ್ಷಿ ಎಲ್ಲ ಎಲ್ಲಿ ಹೋಗ್ತಾ ಇರತ್ತೆ? ಅದ್ರ ಅದ್ರ ಮನೆಗೆ ಹೋಗ್ತಾ ಇರತ್ತೆ ಗೊತ್ತಾ? ಹೌದು, ಅದನ್ನೇ ನಾನು ಆಂಟಿ ಹತ್ರ ಕೇಳ್ತಾ ಇದೀನಿ, ನೀನೇನು ಹೇಳ್ಬೇಡ. ಆ ಆಯ್ತು, ನೀನ್ ಆಂಟಿ ಹತ್ರನೇ ಕೇಳ್ಕೊ. ಆಂಟಿ ಹೇಳಿ ಆಂಟಿ, ಅದೆಲ್ಲ ಅದ್ರ ಮನೆಗೆ ಹೋಗ್ತಾ ಇದೆಯಾ? ಹ್ಮ್ ಹೌದು ಲಿಲ್ಲಿ, ಅದೆಲ್ಲ ಅದ್ರ ಮನೆಗೆ ಹೋಗ್ತಾ ಇದೆ. ಈಗ ಸಂಜೆ ಆಗ್ತಾ ಬಂತಲ್ಲ, ಬೆಳಗಿಂದ ಅದು ಆಹಾರ ಹುಡ್ಕಕ್ಕಂತ ಹೋಗಿರತ್ತೆ. ಈಗ ಮತ್ತೆ ತಿರುಗಿ ಅದ್ರ ಮನೆಗೆ ಅದು ಹೋಗ್ತಾ ಇದೆ. ಹೌದಾ ಆಂಟಿ? ಆ ಹೌದು ಲಿಲ್ಲಿ. ಅತ್ತೆ, ನಾವು ಸಿಟಿಯಿಂದ ಬಂದ್ಮೇಲೆ ಈ ವಿಲೇಜ್ ನೋಡೋದಕ್ಕೆ ಎಷ್ಟು ಬ್ಯೂಟಿಫುಲ್ ಆಗಿದೆಯಲ್ಲ ಅತ್ತೆ. ಹೌದು ಪರ್ಕೆ ಕಡ್ಡಿ. ಹೇ ಅಚ್ಚು, ನೀನ್ ಯಾಕೆ ನನ್ನನ್ನ ಪರ್ಕೆ ಕಡ್ಡಿ ಅಂತ ಹೇಳ್ತೀಯಾ? ಎಷ್ಟ್ ಸಲ ನಾನು ನಿನ್ಗೆ ಹೇಳೋದು? ಹಾ, ನಾವು ಹೊರಗಡೆ ಬಂದ್ರೇನು ನಿಂದು ಹಿಂಸೆ ಮಾತ್ರ ತಡಿಯಕ್ಕೆ ಆಗೋದಿಲ್ಲ ಗೊತ್ತಾ? ಸ್ವಲ್ಪ ಸುಮ್ಮನೆ ಕುತ್ಕೊಂಬಾ. ಓಕೆ ಪರ್. ಹೇ, ನಿಂಗೆ ಹೇಳಿದ್ರೆ ಅರ್ಥನೇ ಆಗೋದಿಲ್ವಾ? ಯಾಕೆ ನೀನು ಪರ್ರು ಪುರ್ರು ಅಂತ ಇದೆಯಾ? ಸುಮ್ಮನೆ ಇರು. ನೀನೇ ಹೇಳ್ದಲ್ಲ ಪರ್ಕೆ ಕಡ್ಡಿ ಅಂತ ಕರಿಬೇಡ ಅಂತ, ಅದಕ್ಕೆ ಪರ್ರ್ ಅಂತ ಮಾತ್ರ ಕರೆದಿದ್ದು. ಯೋ ಬ್ಲಾಡಿ, ಸುಮ್ನೆ ಕುತ್ಕೋ ಜೂಲಿ. ಅಚ್ಚು ಸುಮ್ನೆ ಇರು ಸ್ವಲ್ಪ ಹೊತ್ತು. ಯಾಕೆ ಈ ತರ ಮಾಡ್ತೀರಾ ಇಬ್ರು? ಅವಳೇ ಅತ್ತೆ ಸುಮ್ ಸುಮ್ನೆ ನನ್ನನ್ನ ಪರ್ಕೆ ಕಡ್ಡಿ ಅಂತ ಕರೀತಾ ಇದ್ದಾಳೆ. ಶೋ, ಈ ಅಚ್ಚು ಅಂತೂ ಎಷ್ಟ್ ಹೇಳಿದ್ರು ಕೇಳದೇ ಇಲ್ಲ.
ಅತ್ತೆ, ಇನ್ನು ತುಂಬಾ ದೂರ ಇದೆಯಾ ಅತ್ತೆ? ನನ್ಗೆ ನಿದ್ದೆ ಬರ್ತಾ ಇದೆ. ಅಯ್ಯೋ ಹೌದಾ ಜೂಲಿ? ತಡಿ ತಡಿ, ಅವ್ರ ಹತ್ರ ಕೇಳ್ತೀನಿ. ಇಲ್ಲಿ ಮಲ್ಗೋಕ್ಕೂ ಜಾಗ ಇಲ್ಲ. ಅಣ್ಣ, ತುಂಬಾ ದೂರ ಇದೆಯಾ ಅಣ್ಣ?
ಹ್ಮ್ ಹೌದಕ್ಕ.
ಅಯ್ಯೋ ಜೂಲಿ, ತುಂಬಾ ದೂರ ಇದೆಯಂತೆ ಜೂಲಿ. ಸ್ವಲ್ಪ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಕುತ್ಕೋ ಆಯ್ತಾ? ಇನ್ನೇನ್ ಸ್ವಲ್ಪ ಹತ್ರಲ್ಲಿ ಬಂದ್ಬಿಡುತ್ತೆ ಅಜ್ಜಿ ಮನೆ, ಹೋಗ್ಬಿಡೋಣ ಆಯ್ತಾ? ಓಕೆ. ದನಕ್ಕೆ ತುಂಬಾ ಸುಸ್ತಾಗ್ಬಿಡ್ತೇನೋ ಅಲ್ಲ ಅಣ್ಣ?
ಹ್ಮ್ ಹೌದಕ್ಕ, ಇನ್ ಮುಂದೆ ಹೋಗಕ್ಕಾಗಲ್ಲ. ಇಲ್ಲಿಂದ ಸ್ವಲ್ಪ ದೂರನೇ, ಹಂಗೆ ನಡ್ಕೊಂಡು ಹೋಗ್ಬಿಟ್ರೆ ನಿಮಗೆ ಆ ಕೆಂಪು ಗುಡ್ಡೆ ಸಿಕ್ಬಿಡತ್ತೆ, ನೀವು ಹೋಗ್ಬಿಡ್ಬೋದು.
ಹೌದಣ್ಣ, ಆಯ್ತಣ್ಣ, ನಾವು ನಡ್ಕೊಂಡು ಹೋಗ್ತೀವಿ. ಆ ಎಷ್ಟಾಯ್ತಣ್ಣ?
ದುಡ್ಡಾ?
ಹ್ಮ್ ಹೌದಣ್ಣ, ಎಷ್ಟಾಯ್ತಂತ ಹೇಳಿ ದುಡ್ಡು ಕೊಡ್ತೀನಿ.
ನೀವು ದುಡ್ಡು ಹೇಳ್ತಾ ಇದ್ದೀರಾ?
ಆ ಹೌದಣ್ಣ.
ಅಯ್ಯೋ ದುಡ್ಡೆಲ್ಲ ಬೇಡಮ್ಮ, ದುಡ್ಡಿಗೋಸ್ಕರ ನಾನು ಈ ಕೆಲಸ ಮಾಡ್ಲಿಲ್ಲ. ಅಜ್ಜಿ ಬಂದು ಈ ತರ ಹೇಳಿದ್ರು ಸಹಾಯ ಮಾಡು ಅಂತ, ಅದಕ್ಕೋಸ್ಕರ ಮಾಡಿದ್ದು.
ಅಯ್ಯೋ ಬೇಡ ಅಂತ ಹೇಳ್ಬೇಡಿ ಅಣ್ಣ, ನಿಮ್ಗೋಸ್ಕರ ಇಲ್ಲ ಅಂದ್ರೇನು ಆ ದನಕ್ಕೋಸ್ಕರ ಆದ್ರೂ ತಗೊಳ್ಳಿ. ಪಾಪ ನಮ್ಮನ್ನ ಇಷ್ಟೊಂದ್ ಜನರನ್ನ ಅದನ್ನ ಹೊತ್ಕೊಂಡ್ ಕರ್ಕೊಂಬಂತಲ್ಲ.
<laughs> ಆಯ್ತಕ್ಕ.
ಹಂಗಂದ್ರೆ ಸರಿ ಅಣ್ಣ, ನಾವ್ ಹಂಗೆ ಹೋಗ್ತೀವಿ.
ಹ್ಮ್ ಆಯ್ತಮ್ಮ, ಹುಷಾರಾಗಿ ಹೋಗಿ.
ಆ ಆಯ್ತಣ್ಣ. ಅಣ್ಣ, ಮುತ್ತಜ್ಜಿ ಅವ್ರ ಮನೆ ಗೊತ್ತಿದೆ ನಿಂಗೆ?
ಆ ಮುತ್ತಜ್ಜಿ ಅಂತ ಗೊತ್ತಿಲ್ಲಮ್ಮ ನನಗೆ. ನೀವು ಹೋಗಿ, ಈ ಕೆಂಪು ಗುಡ್ಡೆಯಲ್ಲಿ ಒಂದು ನಾಲ್ಕೈದು ಮನೆ ಅಷ್ಟೇ ಇರೋದು, ಬೇರೆ ಯಾವ್ದು ಇಲ್ಲ. ಅಲ್ಲಿ ಹೋಗಿ ಯಾರ ಹತ್ರ ಕೇಳಿದ್ರೂ ಹೇಳ್ತಾರೆ.
ಹ್ಮ್ ಆಯ್ತಣ್ಣ. ಮಕ್ಳೇ ಎಲ್ರು ಹಂಗೆ ನಡೀರಿ. ಆಯ್ತು ಚಿಕ್ಕಮ್ಮ.
ಅಕ್ಕ,
ಏನಣ್ಣ?
ಆ, ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು.
ಏನಣ್ಣ?
ಈಗ ಈ ದಾರಿಯಲ್ಲಿ ನೀವು ನಡ್ಕೊಂಡು ಹೋಗ್ತೀರಲ್ಲ, ಸ್ವಲ್ಪ ಹುಷಾರಾಗೆ ಹೋಗಿ.
ಯಾಕಣ್ಣ, ಏನಾಯ್ತು? ಮುಳ್ಳಿನ ದಾರಿನಾ?
ಹಂಗಲ್ಲ ಏನಿಲ್ಲಕ್ಕ, ಹಂಗಲ್ಲ ಇದ್ರೆ ನಾನು ಹೇಳಲ್ಲ. ಇಲ್ಲಿ ಸ್ವಲ್ಪ ಏನೋ ಒಂಥರ ಅಮಾನುಷ್ಯ ಇದೆ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಈ ಕಡೆ ತುಂಬಾ ಜನ ಯಾರೂ ಬರೋದಿಲ್ಲ, ನೀವು ಇಷ್ಟು ಜನ ಹೋಗ್ತಾ ಇದ್ದೀರಾ, ಆದ್ರೆ ತೊಂದರೆ ಇಲ್ಲ, ಒಬ್ಬೊಬ್ರಾಗ ಹೋದ್ರೆ ಮಾತ್ರ ತೊಂದರೆ ಅಂತ ಹೇಳ್ತಾರೆ. ನೀವು ಆದ್ರೇನು ಸ್ವಲ್ಪ ಹುಷಾರಾಗೆ ಹೋಗಿ.
ಅಣ್ಣ ಏನಣ್ಣ ಹೇಳ್ತಾ ಇದ್ದೀರಾ? ಮಕ್ಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀರಿ, ನೀವು ಬೇಕಾದ್ರೆ ಸ್ವಲ್ಪ ಅಲ್ಲಿ ಬಂದು ಬಿಟ್ಟು ಹೋಗ್ತೀರಾ ಅಣ್ಣ?
ಇಲ್ಲಮ್ಮ, ನನ್ಗಾಗಲ್ಲ, ನಾನು ಇಲ್ಲಿಂದ ಮತ್ತೆ ಅಷ್ಟು ದೂರ ಹೋಗ್ಬೇಕಲ್ಲ, ನಾನು ಮನೆಗೆ ಹೋಗೋಷ್ಟ್ರಲ್ಲಿ ಕತ್ಲಾಗತ್ತೆ, ನನ್ನ ಕೈಯಲ್ಲಿ ಬರೋಕ್ಕಾಗಲ್ಲ. ನೀವೇ ಹುಷಾರಾಗಿ ಹೋಗಿ ಆಯ್ತಾ? ಹಂಗೂ ನಾನು ನಿಮ್ಮನ್ನು ಬಿಡಕ್ ಬಂದ್ರೇನು ಮತ್ತೆ ನಾನು ರಿಟರ್ನ್ ಬರುವಾಗ ನಾನು ಒಬ್ಬನೇ ಅಲ್ಲ ಬರೋದು, ಅದಾಗೋದಿಲ್ಲ ನನಗೆ.
ಹಾ ಇರ್ಲಿ ಅಣ್ಣ, ಪರವಾಗಿಲ್ಲ, ನಾನು ಹೋಗ್ತೀನಿ ಅಣ್ಣ.
ಹ್ಮ್ ಅಪ್ಪ ಆಂಜನೇಯ, ಇವ್ರೊಟ್ಟಿಗೆ ಇದ್ದು ಇವ್ರನ್ನ ಕಾಪಾಡಪ್ಪ.
ಏನು ಇವಣ್ಣ ಈ ತರ ಹೇಳ್ತಾ ಹೋಗ್ತಾ ಇದ್ದಾರೆ? ಒಂದ್ ವೇಳೆ ಹೆದರ್ಕೊಂಡೆ ಅಲ್ವರ್ಗೂ ಬಿಟ್ಟೋಗ್ಬಿಟ್ರೇನೋ? ಅಮಾನುಷ್ಯ ಅದು ಇದು ಅಂತೆಲ್ಲ ಹೇಳ್ತಾರೆ. ಏನೋ ಇದೆಲ್ಲ ನಿಜಾನ ಸುಳ್ಳ ಏನು ಗೊತ್ತಿಲ್ಲ. ಏನ್ ನಡಿಬೇಕಂತ ಇದೆಯಾ ಅದು ನಡ್ದೇ ನಡೆಯುತ್ತೆ, ಏನು ಮಾಡಕ್ಕಾಗಲ್ಲ.
ಅಮ್ಮ, ಏನನು? ಅಮ್ಮ, ಇದು ಕಾಡ್ ದಾರಿ ಅಂತ ಅನ್ಸತ್ತಲ್ಲಮ್ಮ? ಹೌದನು, ಅವಣ್ಣ ಹೇಳಿದ್ರು ಇದು ಕಾಡ್ ದಾರಿ, ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು ಅಂತ. ಯಾಕನು? ಅಮ್ಮ, ಇಲ್ಲಿ ಯಾವ್ದಾದ್ರು ಪ್ರಾಣಿ ಏನಾದ್ರೂ ಇತ್ತು ಅಂದ್ರೆ ಏನ್ ಮಾಡೋದು? ಅಯ್ಯೋ, ಅದೆಲ್ಲ ಏನಾಗಲ್ಲ ಅನು, ನೀನ್ ಯಾಕೆ ಈ ತರ ಅನ್ಕೊಳ್ತೀಯಾ? ನಡಿ ಹೋಗೋಣ. ಏ ಅಕ್ಕ, ಏನೇ ನೀನು ಇದಕ್ಕೆ ಹಿಂಗ್ ಹೆದರ್ಕೊಳ್ತಾ ಇದೀಯಾ? ನಾವು ಎಷ್ಟ್ ದೊಡ್ಡ ಕಾಡಲ್ಲೆಲ್ಲ ಇದ್ವಿ ಗೊತ್ತಾ, ಒಂಚೂರು ಹೆದರ್ಕೊಳ್ಳಿಲ್ಲ. ಅಯ್ಯ, ನಿನ್ ತರ ಏನು ನಾವೇನು ಧೈರ್ಯವಂತರ ಏನಲ್ಲ, ಆಯ್ತಾ? ಸ್ವಲ್ಪ ಹೊತ್ತು ಸುಮ್ನೆ ಬಾ. ಚಿಕ್ಕಮ್ಮ, ಇಲ್ಲಿ ಬನ್ನಿ. ಇದೇನಿದು, ಇಲ್ಲೊಂದ್ ಮನೆ ಇದೆ. ಚುಮ್ಮಿ, ಇದಾ ನಿಮ್ಮ ಅಜ್ಜಿ ಮನೆ? ಇದಾ ಕೆಂಪು ಗುಡ್ಡೆ? ಛೇ ಇಲ್ಲ ಚಿಕ್ಕಮ್ಮ, ಇದೆಲ್ಲ ನಮ್ಮ ಅಜ್ಜಿ ಮನೆ. ಹೌದಾ? ಹಂಗಂದ್ರೆ ಇನ್ನೊಂಚೂರು ದೂರ ನಡಿಬೇಕಾ ಅಂತ. ಹೌದು ಚಿಕ್ಕಮ್ಮ. ಅಮ್ಮ, ಈ ಮನೆ ಯಾರ್ದಮ್ಮ? ಯಾರ್ದಂತ ನನ್ಗೇನ್ ಗೊತ್ತಚ್ಚು? ಅಲ್ಲಮ್ಮ, ಈ ಕಾಡಲ್ಲಿ ಈ ತರ ಮನೆ ಕಟ್ಟಿದ್ದಾರೆ, ಆದ್ರೆ ಒಬ್ರುನೂ ಇಲ್ಲ ಅಲ್ಲಮ್ಮ. ಯಾರಿದ್ರೆ ಏನು, ಇಲ್ಲ ಅಂದ್ರೆ ನಮ್ಗೇನಚ್ಚು? ಬಾ, ನಾವು ಆಗುವಂತ ಕೆಲ್ಸ ನೋಡೋಣ. ಅಮ್ಮ, ಏನಚ್ಚು ನಿಂದು? ಅಮ್ಮ, ನನ್ಗೆ ತುಂಬಾ ಬಾಯಾರಿಕೆ ಆಗ್ತಾ ಇದೆ ಅಮ್ಮ, ನಾನು ಹೋಗಿ ಸ್ವಲ್ಪ ನೀರ್ ಕುಡ್ದು ಬರ್ತೀನಮ್ಮ. ನೀರ್ ಕುಡ್ದು ಬರ್ತೀಯಾ? ಎಲ್ಲೋಗಿ ನೀರ್ ಕುಡಿತೀಯಾ? ಅಮ್ಮ, ಇಲ್ಲಿ ಮನೆ ಇದೆಯಲ್ಲಮ್ಮ, ಅವ್ರ ಮನೇಲಿ ಹೋಗಿ ಸ್ವಲ್ಪ ನೀರ್ ಕೇಳಿ ಕುಡ್ದು ಬರ್ತೀನಮ್ಮ. ಅಚ್ಚು ಬೇಡ ಅಚ್ಚು, ಆ ಮನೆ ನೋಡ್ತಾ ಇದ್ರೆ ಏನೋ ಒಂಥರ ಆಗ್ತಾ ಇದೆ ನನ್ಗೆ. ಬಾ, ಮೊದ್ಲು ಇಲ್ಲಿಂದ ಹೋಗೋಣ. ಇನ್ನೇನ್ ಸ್ವಲ್ಪ ದೂರದಲ್ಲಿ ಅಜ್ಜಿ ಮನೆ ಬರತ್ತಂತೆ, ಅಲ್ಲೋಗಿ ನೀರ್ ಕುಡ್ಕೊಳ್ಳೋಣ ಬಾ. ಅಮ್ಮ ಪ್ಲೀಸ್ ಅಮ್ಮ. ನಿನಗಂತೂ ಒಂದ್ಸಲ ಹೇಳಿದ್ರೆ ಮಾತೆ ಕೇಳಲ್ಲ ಅಚ್ಚು. ಈ ಮನೆ ನೋಡಿದ್ರೇನೆ ಒಂಥರ ಇದೆ ನನ್ಗೆ ಗೊತ್ತಾ? ನೀನ್ ಬಾ, ನಾನು ಹೇಳೋ ಮಾತ್ ಕೇಳು. ಹ್ಮ್, ಅಮ್ಮ ಹೇಳೋ ಹಾಗೆ ಈ ಮನೆ ನೋಡಿದ್ರೇನೆ ಒಂಥರ ಇದೆ. ಒಂದ್ ವೇಳೆ ಈ ಮನೇಲಿ ಯಾರು ಇರ್ಬೋದು? ಜಿನ್ ಹತ್ರ ಕೇಳಿ ನೋಡೋಣ. ಹಾಯ್ ಫ್ರೆಂಡ್ಸ್, ವಿಡಿಯೋಸ್ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೇನೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸಿಗೂ ಈ ವಿಡಿಯೋನ ಶೇರ್ ಮಾಡಿ. ಬಾಯ್ ಬಾಯ್.